ಹರಿ ಓಂ, ಎಲ್ಲ ಸನಾತನ ಬಾಂಧವರಿಗೂ ನಮಸ್ತೆ. Welcome back to my channel. ನಾನು ನಿಮ್ಮ ಶ್ರೀ ಕನ್ನಡತಿ ಮಲ್ನಾಡ್. ನೀವು ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇರೋರಾದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಮೇಲೆ ಕಾಣ್ತಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸ್ನೇಹಿತರೆ, ನೀವಿವಾಗ ನೋಡ್ತಾ ಇರೋ ಜನಸಾಗರ ವಿಶ್ವದಲ್ಲಿಯೇ ಅತ್ಯಂತ ಪವಿತ್ರ ಧಾರ್ಮಿಕ ಯಾತ್ರಾ ಕ್ಷೇತ್ರಗಳಲ್ಲಿ ಒಂದಾಗಿರುವಂತಹ ಮಹಾರಾಷ್ಟ್ರದ ಪ್ರಾಚೀನ ನಗರ ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಾಲಯ. ಈ ದೇವಸ್ಥಾನ ಪ್ರಾಚೀನ ಕಾಲದಿಂದಲೂ ಆಧುನಿಕ ಕಾಲದವರೆಗೂ ಸಹ ವಿಶೇಷವಾದ ಸ್ಥಾನವನ್ನ ಹೊಂದಿದೆ. ಈ ದೇವಸ್ಥಾನವನ್ನ ವಿಶ್ವದ ಲಕ್ಷ್ಮೀ ದೇವಿಯ ಅತ್ಯಂತ ಪವಿತ್ರ ಸ್ಥಾನ ಅಂತ ಹೇಳಿ ಪರಿಗಣಿಸಲಾಗಿದೆ. ಇಲ್ಲಿನ ಇತಿಹಾಸ ಹೇಳುತ್ತೆ, ಭಗವಾನ್ ಮಹಾವಿಷ್ಣು ವೈಕುಂಠಕ್ಕಿಂತಲೂ ಹೆಚ್ಚಾಗಿ ಆರಾಧಿಸುವ ಏಕೈಕ ಸ್ಥಳವೇ ಇದಾಗಿದೆ. ಯಾಕೆಂದ್ರೆ ಈ ದೇವಾಲಯ ತನ್ನ ಪತ್ನಿ ಲಕ್ಷ್ಮೀ ದೇವಿಯ ಪವಿತ್ರವಾದ ವಾಸಸ್ಥಳವಾಗಿದೆ. ಈ ದೇವಸ್ಥಾನದ ಇತಿಹಾಸ ಪುರಾವೆಗಳಿರ್ಬೋದು, ಹಾಗೆ ಇಲ್ಲಿನ ವಾಸ್ತುಶಿಲ್ಪ ಕಲೆಗಳಿರಬಹುದು, ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಕುತೂಹಲವನ್ನ ಮೂಡಿಸುತ್ತೆ. ಈ ದೇವಸ್ಥಾನದ ಆವರಣದಲ್ಲಿರುವಂತಹ ಕಂಬಗಳನ್ನ ಇದುವರೆಗೂ ಯಾವ ವಿಜ್ಞಾನಿಗಳಿಗೂ ಸಹ ಇಳಿಸೋದಕ್ಕಾಗಿಲ್ವಂತೆ. ಪುರಾಣದ ಕಥೆಗಳು ಹೇಳುತ್ತೆ, ಒಮ್ಮೆ ಭಗವಾನ್ ಮಹಾವಿಷ್ಣು ವೈಕುಂಠ ಲೋಕದಲ್ಲಿ ಮಲಗಿ ವಿಶ್ರಾಂತಿ ಪಡಿತಿರುವಾಗ ಅಲ್ಲಿಗೆ ಬಂದ ಭೃಗು ಮುನಿಯು ವಿಷ್ಣುವಿನ ಎದೆಗೆ ತನ್ನ ಕಾಲುಗಳಿಂದ ಒದಿತಾನೆ. ಆದ್ರೆ ವಿಷ್ಣು ಭೃಗು ಮುನಿಗೆ ಯಾವುದೇ ಶಾಪವನ್ನಾಗ್ಲಿ ಕೋಪದ ಮಾತುಗಳನ್ನಾಗ್ಲಿ ಆಡೋದಿಲ್ಲ, ಬದಲಾಗಿ ಆತಿಥ್ಯವನ್ನ ತೋರಿಸ್ತಾನೆ. ಲಕ್ಷ್ಮೀದೇವಿಯ ವಾಸಸ್ಥಾನವಾದ ವಿಷ್ಣುವಿನ ಎದೆಗೆ ಭೃಗು ಮುನಿ ಒದ್ದು ಇಬ್ಬರನ್ನು ಅವಮಾನಿಸಿದ್ದರೂ ಸಹ ವಿಷ್ಣುವು ಭೃಗುಮುನಿಯನ್ನ ಗೌರವಿಸೋದನ್ನ ಕಂಡು ಲಕ್ಷ್ಮೀದೇವಿಗೆ ಕೋಪ ಬರುತ್ತೆ. ಕೋಪದಿಂದ ಮುನಿಗೆ ಶಾಪ ಕೊಟ್ಟು ವೈಕುಂಠ ಲೋಕದಿಂದ ತೊರೆದು ಭೂಲೋಕದಲ್ಲಿ ಬಂದು ನೆಲೆಸೋದಕ್ಕೆ ನಿರ್ಧಾರ ಮಾಡ್ತಾರೆ. ಲಕ್ಷ್ಮೀ ದೇವಿಯು ಭೂಮಿಯಲ್ಲಿ ಬಂದು ನೆಲೆಸಿದ ಸ್ಥಳವೇ ಈ ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಾಲಯ. ಈ ದೇವಾಲಯದ ಮಹಾಲಕ್ಷ್ಮಿ ವಿಗ್ರಹ 5000ದಿಂದ 6000 ವರ್ಷಗಳಷ್ಟು ಹಳೆಯದು. ನಾವು ಸಾಮಾನ್ಯವಾಗಿ ನೋಡಿರೋ ದೇವಾಲಯಗಳಲ್ಲೆಲ್ಲ ಉತ್ತರಕ್ಕೆ ಅಥವಾ ಪೂರ್ವಕ್ಕೆ ಎದುರಾಗಿರೋ ವಿಗ್ರಹಗಳನ್ನ ನೋಡ್ಬೋದು. ಆದ್ರೆ ಇಲ್ಲಿನ ಲಕ್ಷ್ಮೀ ದೇವಿ ವಿಗ್ರಹ ಪಶ್ಚಿಮಕ್ಕೆ ಮುಖ ಮಾಡಿದ್ದು ಇತರ ದೇವಾಲಯಗಳಿಗಿಂತ ಭಿನ್ನವಾಗಿದೆ. ಇಲ್ಲಿ ಪ್ರತಿ ವರ್ಷ ರಥಸಪ್ತಮಿ ಸಂದರ್ಭದಲ್ಲಿ 3 ದಿನಗಳ ಕಾಲ ಸೂರ್ಯನ ಕಿರಣಗಳು ನೇರವಾಗಿ ದೇವಿಯ ಮೇಲೆ ಬೀಳುತ್ತೆ. ಆ ಸಮಯದಲ್ಲಿ 3 ದಿನಗಳ ಕಾಲ ದೇವಾಲಯದಲ್ಲಿ ಕಿರಣೋತ್ಸವ ಹಬ್ಬವನ್ನ ಅದ್ದೂರಿಯಾಗಿ ಆಚರಿಸ್ತಾರೆ. ವಾಸ್ತುಶಿಲ್ಪದ ಪ್ರಕಾರ ಈ ದೇವಾಲಯ ಚಾಲುಕ್ಯ ಸಾಮ್ರಾಜ್ಯಕ್ಕೆ ಸೇರಿದ್ದು 7ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಈ ದೇವಾಲಯಕ್ಕೆ ಚಕ್ರವರ್ತಿ ಶಿವಾಜಿ ಮಹಾರಾಜ್ ಮತ್ತು ಸಂಭಾಜಿಯವರೊಂದಿಗೆ ಶ್ರೀ ಆದಿಶಂಕರಾಚಾರ್ಯರು ಸಹ ಈ ದೇವಾಲಯಕ್ಕೆ ಭೇಟಿ ನೀಡಿದ್ದರು. ನಂತರ ಈ ಪವಿತ್ರ ಸ್ಥಳದಲ್ಲಿ ಆಳ್ವಿಕೆ ನಡೆಸಿರುವಂತಹ ಪುರಾವೆಗಳನ್ನ ನಾವು ಕಾಣಬಹುದು.
ಈ ಪವಿತ್ರ ಧಾರ್ಮಿಕ ಕ್ಷೇತ್ರಕ್ಕೆ ದೇಶ ವಿದೇಶಗಳಿಂದ ಜನ ಯಾವಾಗ್ಲೂ ಬರ್ತಾನೆ ಇರ್ತಾರೆ. ನೀವು ಸಹ ಪವಿತ್ರ ಧಾರ್ಮಿಕ ಕ್ಷೇತ್ರಗಳಿಗೆ ಯಾತ್ರೆಯನ್ನ ಮಾಡ್ತಾ ಇದ್ರೆ ಮಹಾರಾಷ್ಟ್ರದ ಕೊಲ್ಹಾಪುರದ ಮಹಾಲಕ್ಷ್ಮಿ ದೇವಾಲಯಕ್ಕೆ ನೀವು ಒಮ್ಮೆ ಭೇಟಿ ಕೊಡಿ, ದೇವಿ ದರ್ಶನ ಪಡೆದು ಸಂತೃಪ್ತರಾಗಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.